ಮೈಸೂರು: ಈ ದೇಶದ ಅಜಾತಶತ್ರು, ಮಾಜಿ ಪ್ರಧಾನಿ, ಅಭಿವೃದ್ಧಿಯ ಹರಿಕಾರರೂ ಆದ ಅಟಲ್ ಬಿಹಾರಿ ವಾಜಪೇಯಿರವರ ಶತಮಾನೋತ್ಸವ ಜನ್ಮದಿನದ ಅಂಗವಾಗಿ ಮೈಸೂರಿನ ಅರುಣೋದಯ ವಿಶೇಷ ಮಕ್ಕಳ ಶಾಲೆಯಲ್ಲಿ ವಸ್ತ್ರಗಳ ವಿತರಣೆ ಹಾಗೂ ಸಿಹಿ ಹಂಚುವ ಕಾರ್ಯಕ್ರಮ ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರಾದ ಮಾ. ವಿ. ರಾಮ್ ಪ್ರಸಾದ್, ಕೆಆರ್ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ, ಮಾಜಿ ಸಂಸದರು ಪ್ರತಾಪ್ ಸಿಂಹ, ಪ್ರಸಾದ್, ವಾರ್ಡ್ ಅಧ್ಯಕ್ಷರು ಉಮಾಶಂಕರ್, ವಿದ್ಯಾರಸ್, ಶಿವಪ್ಪ, ಮಂಜುನಾಥ್, ಸೋಮೇಶ್ ಇನ್ನಿತರರು ಭಾಗಿಯಾಗಿದ್ದರು.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ ವಂದೇ ಮಾತರಂ ಮಾತರಂ. ಭಾರತ್ ಮಾತಾ ಕಿ.
ಇವತ್ತು ಈ ದೇಶದ ಅಜಾತ ಶತ್ರು, ಮಾಜಿ ಪ್ರಧಾನಿಗಳು, ಅಭಿವೃದ್ಧಿಯ ಹರಿಕಾರರು ಆದಂತಹ ಅಟಲ್ ಬಿಹಾರಿ ವಾಜಪೇಯಿಯವರ ಶತಮಾನೋತ್ಸವ ಜನ್ಮದಿನದ ಅಂಗವಾಗಿ ಅರುಣೋದಯ ವಿಶೇಷ ಮಕ್ಕಳ ಶಾಲೆಯಲ್ಲಿ ಇವತ್ತು ವಸ್ತ್ರಗಳ ವಿತರಣಾ ಕಾರ್ಯಕ್ರಮವನ್ನು ಹಾಗೂ ಸಿಹಿ ವಿತರಣಾ ಕಾರ್ಯಕ್ರಮವನ್ನು ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀವತ್ಸ ಅವರು ಬಂದಿದ್ದರು. ಮತ್ತು ಇವತ್ತು ಎಲ್ಲೆಡೆ ಸಹ ಅಟಲ್ ಬಿಹಾರಿ ವಾಜಪೇಯಿಯವರ ಗುಣಗಾನವನ್ನು ಮಾಡಿ ಈ ದೇಶದಲ್ಲಿ ಅವರು ಮಾಡಿದಂತಹ ಅಭಿವೃದ್ಧಿ ಕಾರ್ಯಗಳು, ಯೋಜನೆಗಳ ಪೂರಕವೇ ಹರಿದು ಬಂತು ಅವರು ಪ್ರಧಾನಮಂತ್ರಿಗಳಾದಂಗ. ಗ್ರಾಮ ಸಡಕ್ ಯೋಜನೆ ಇರ್ಬೋದು, ಮತ್ತು ಆರೋಗ್ಯ ವಿಮಾ ಯೋಜನೆ ಇರ್ಬೋದು, ನೂರಾರು ಯೋಜನೆಗಳು ಈ ದೇಶ ದೇಶದಲ್ಲಿ ಸೈನಿಕರಿಗೆ ಬಲವನ್ನು ಕೊಟ್ಟಂಥವರು ನಮ್ಮ ಅಟಲ್ ಬಿಹಾರಿ ವಾಜಪೇಯಿಯವರು. ಈ ನಿಟ್ಟಿನಲ್ಲಿ ಬಡವರ ಬಗ್ಗೆ, ಕೂಲಿ ಕಾರ್ಮಿಕರ ಬಗ್ಗೆ ಕಾಳಜಿಯನ್ನು ಇಟ್ಕೊಂಡು ಹಲವಾರು ಯೋಜನೆಗಳನ್ನು ತಯಾರು ಮಾಡಿದಂಥವರು ಅಟಲ್ ಬಿಹಾರಿ ವಾಜಪೇಯಿಯವರು. ಅವರ ಜನ್ಮದಿನವನ್ನು ಇವತ್ತು ನಾವು ಈ ವಿಶೇಷ ಮಕ್ಕಳ ಜೊತೆ ಆಚರಣೆ ಮಾಡಿ.